ಅಮೇರಿಕಾದಲ್ಲಿ 25 ವರ್ಷ ಇದ್ದೆ, ಅಡ್ವಾನ್ಸ್ ಕಂಟ್ರಿ ನೋಡಿದೆ. ಅಲ್ಲಿ ಹಳ್ಳಿಗೂ ದಿಲ್ಲಿಗೂ ಏನು ವ್ಯತ್ಯಾಸ ಇಲ್ಲ. ನೀವು ಒಂದು ಸ್ಮಾಲ್ ಪಟ್ಟಣಕ್ಕೆ ಹೋದ್ರೂ ಅಲ್ಲೂ ಎಲ್ಲ ಫೆಸಿಲಿಟೀಸ್ ಇರುತ್ತೆ. ನೀವು ದೊಡ್ಡ ಸಿಟಿ ಶಿಕಾಗೋ, ನ್ಯೂಯಾರ್ಕ್ ಹೋದರೂ ಫೆಸಿಲಿಟಿ ಇರುತ್ತೆ. ಸೊ ಆ ಥರ ಒಂದು ಯೂನಿಫಾರ್ಮಿಟಿ ಬಂದಿದೆ. ರೋಡ್ಸ್ ಎಲ್ಲ ಚೆನ್ನಾಗಿರುತ್ತೆ, ಜನಕ್ಕೆ ಅನುಕೂಲಗಳಿದೆ, ಒಳ್ಳೆ ಮನೆಗೆ ವ್ಯವಸ್ಥೆ ಇದೆ, ನೀರಿದೆ, ವಿದ್ಯುತ್ ಇದೆ, ಎಲ್ಲ ಇದೆ, ಸ್ಕೂಲ್ಗಳಿರುತ್ತೆ. ಆ ಥರ ಆಗಿ ಅದು ಒಂದು ಅಡ್ವಾನ್ಸ್ ಕಂಟ್ರಿ ಆಗಿದೆ. ನೀವಿವಾಗ ಬೆಂಗಳೂರಿಗೆ ಬನ್ನಿ, 13 ಮಿಲಿಯನ್ ಪಾಪ್ಯುಲೇಷನ್, ಅಂದರೆ 1 ಕೋಟಿ 30 ಲಕ್ಷ ಪಾಪ್ಯುಲೇಷನ್. ಪ್ಲ್ಯಾನೇ ಮಾಡಿಲ್ಲ ಸರಿಯಾಗಿ. ಆದರೆ ಇವಾಗ ಗುಂಡ್ಲುಪೇಟೆ ಅಂತ ಒಂದು ಊರಿಗೆ ಬಂದರೆ ಅಲ್ಲಿ ಯಾವ ಥರ ಒಂದು ಇಂಡಸ್ಟ್ರಿನೂ ಇಲ್ಲ. ಅಲ್ಲಿ ಕಾಟನ್ ಬೆಳೀತಾರೆ. ಆದರೆ ಏನು ಮಾಡ್ತಾರೆ ಜನ, ತಿಪ್ಟೂರು ಆ ಥರ ಊರಿಂದ ಬಂದು ಮಧ್ಯಮಸ್ಥರು, ಮಿಡಲ್ ಮ್ಯಾನ್, ಅದನ್ನು ಕೊಂಡ್ಕೊಂಡು ಹೋಗ್ತಾರೆ ಕಡಿಮೆ ಬೆಲೆಗೆ. ಅಲ್ಲಿ ಜಾಸ್ತಿ ಬೆಲೆಗೆ ಮಾಡಿ ಮಧ್ಯಸ್ಥರು ಚೆನ್ನಾಗಿ ದುಡ್ಡು ಮಾಡ್ತಾರೆ. ಒಂದು ಜಿನ್ನಿಂಗ್ ಮಿಲ್ಲಿಲ್ಲ ಗುಂಡ್ಲುಪೇಟೆಯಲ್ಲಿ, ಒಂದು ಇಂಡಸ್ಟ್ರಿ ಇಲ್ಲ, ಬರೀ ಫಾರ್ಮಿಂಗ್ ಮೇಲೆ ಡೆವಲಪ್ ಆಗಬೇಕು ಅಂತಿದೆ. ಅದನ್ನು ನೋಡಿದ್ರೆ ನಿಜವಾಗ್ಲೂ ಯಾವ ರೀತಿ ಪೀಪಲ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ, ಎಕ್ಸ್ಪ್ಲಾಯ್ಟೇಷನ್ ಆಫ್ the people ಆಗಿದೆ ಇಲ್ಲಿ.